ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಏಷ್ಯಾದ ಅತ್ಯಂತ ಮಹತ್ವದ ಮತ್ತು ವೈಶಿಷ್ಟ್ಯಪೂರ್ಣ ನದಿ ವ್ಯವಸ್ಥೆಯಾದ ಬ್ರಹ್ಮಪುತ್ರ ನದಿ ಬಗ್ಗೆ ತಿಳಿದುಕೊಳ್ಳೋಣ. ಈ ನದಿ ಸುಮಾರು ಎರಡು ಸಾವಿರದ ಒಂಬೈನೂರು ಕಿಲೋಮೀಟರ್ ದೂರ ಹರಿದು ಗಂಗಾ ನದಿಯೊಂದಿಗೆ ಸಂಗಮವಾಗಿ ಬಂಗಾಳಕೊಲ್ಲಿಗೆ ಸೇರುತ್ತದೆ. ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ ನೋಡುತ್ತಿದ್ದರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಭಾರತದ ನದಿಗಳ ಸರಣಿಯನ್ನು ಬೆಂಬಲಿಸಿ. ಬ್ರಹ್ಮಪುತ್ರ ನದಿಯು ಭಾರತ ದೇಶದ ನದಿಗಳ ಇತಿಹಾಸದಲ್ಲಿಯೇ ಗಂಡು ಮಗನ ಹೆಸರು ಇರುವ ಏಕೈಕ ನದಿ. ಈ ನದಿಯು ಟಿಬೆಟ್ನ ಮಾನಸ ಸರೋವರದ ಹತ್ತಿರ ಕೈಲಾಸ ಪರ್ವತ ಶ್ರೇಣಿಯ ಚಮಯಂಗ್ ಡಂಗ್ ಎಂಬಲ್ಲಿ ಹುಟ್ಟುತ್ತದೆ. ಈ ನದಿಗೆ ಹಲವು ದೇಶದಲ್ಲಿ ಹಲವು ಹೆಸರುಗಳಿಂದ ಕರೆಯುತ್ತಾರೆ. ಟಿಬೆಟ್ನಲ್ಲಿ ಯಾರ್ಲೆಂಗ್ ತ್ಸಾಂಗ್ಪೋ, ಅರುಣಾಚಲ ಪ್ರದೇಶದಲ್ಲಿ ಸಿಯಾಂಗ್ ದಿಹಾಂಗ್, ಅಸ್ಸಾಂನಲ್ಲಿ ಬ್ರಹ್ಮಪುತ್ರ, ಬಾಂಗ್ಲಾದೇಶದಲ್ಲಿ ಜಮುನಾ, ಮುಂದೆ ಗಂಗಾ ನದಿಯೊಂದಿಗೆ ಸೇರಿಕೊಂಡು ಪದ್ಮಾ ಮತ್ತು ಮೇಘನಾ ಎಂಬ ಹೆಸರಿನಿಂದ ಕರೆಯುತ್ತಾರೆ. ಟಿಬೆಟ್ನ ಎತ್ತರ ಪ್ರದೇಶದಲ್ಲಿ ಸ್ವಚ್ಛ ನೀರಿನಿಂದ ಹರಿಯುವ ಈ ನದಿ ಸಾಂಗ್ಪೋ ಕಣಿವೆ ಮೂಲಕ ದಕ್ಷಿಣಕ್ಕೆ ತಿರುಗಿ ಅರುಣಾಚಲ ಪ್ರದೇಶ ಪ್ರವೇಶಿಸುತ್ತದೆ. ಅಲ್ಲಿ ಲೋಹಿತ್ ಮತ್ತು ದಿಬಾಂಗ್ ನದಿಗಳೊಂದಿಗೆ ಸೇರ್ಪಡೆಯಾಗಿ ಬ್ರಹ್ಮಪುತ್ರ ನದಿಯಾಗಿ ಹರಿಯುತ್ತದೆ. ಅಸ್ಸಾಂ ಕಣಿವೆಯಲ್ಲಿ ವಿಶಾಲವಾಗಿ ಹರಿದು ಪ್ರವಾಹಗಳಿಂದ ಮಣ್ಣಿನ ಜಮಾವಣೆ ಮಾಡುತ್ತದೆ. ಅಂತಿಮವಾಗಿ ಬಾಂಗ್ಲಾದೇಶ ಪ್ರವೇಶಿಸಿ ಜಮುನಾ ಎಂಬ ಹೆಸರಿನಿಂದ ಹರಿದು ಗಂಗಾ ನದಿ ಸೇರಿಕೊಂಡು ಅಲ್ಲಿ ಸುಂದರಬನ್ಸ್ ಡೆಲ್ಟಾ ಪ್ರದೇಶವನ್ನು ರೂಪಿಸುತ್ತದೆ. ಮಳೆಗಾಲದಲ್ಲಿ ಈ ನದಿಯ ಅಗಲ ಐದರಿಂದ ಎಂಟು ಮೈಲುಗಳವರೆಗೂ ವಿಸ್ತರಿಸುತ್ತದೆ. ಇಲ್ಲಿ ಭಾರಿ ಪ್ರವಾಹಗಳು, ಮಣ್ಣಿನ ಜಮಾವಣೆ ಹಾಗೂ ಹೊಸ ದ್ವೀಪಗಳ ರಚನೆ ಸಾಮಾನ್ಯವಾಗಿ ಕಂಡುಬರುತ್ತವೆ. ಒಂದು ಸಾವಿರದ ಏಳುನೂರ ಎಂಬತ್ತೇಳರಲ್ಲಿ ಟಿಸ್ತಾ ನದಿಯ ಪ್ರವಾಹದಿಂದ ನದಿಯ ಹಾದಿ ಬದಲಾಗಿದ್ದು, ಹಳೆಯ ಬ್ರಹ್ಮಪುತ್ರ ಬಿಟ್ಟು ಹೊಸ ಜಮುನಾ ಮುಖ್ಯ ಹರಿವಾಯಿತು. ಕಾಜಿರಂಗ ರಾಷ್ಟ್ರೀಯ ಉದ್ಯಾನವು ಅಸ್ಸಾಂ ರಾಜ್ಯದಲ್ಲಿ ಕಂಡುಬರುತ್ತದೆ. ಇದು ಒಂದು ಕೊಂಬಿನ ಗಂಡಾಮೃಗಕ್ಕಾಗಿ ಪ್ರಸಿದ್ಧವಾಗಿದೆ. ಕಾಜಿರಂಗವನ್ನು ಒಂದು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಯುನೆಸ್ಕೋ ವಿಶ್ವ ಪರಂಪರೆ ತಾಣವೆಂದು ಘೋಷಿಸಲಾಯಿತು. ಸುಮಾರು ನಾನೂರ ಮೂವತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣವಿರುವ ಈ ಉದ್ಯಾನವನವು ಬ್ರಹ್ಮಪುತ್ರ ನದಿ ಮತ್ತು ಕರ್ಬಿ ಬೆಟ್ಟಗಳ ನಡುವೆ ನೆಲೆಸಿದೆ.
ಮೂಲತಃ ಸಾವಿರದ ಒಂಬೈನೂರ ಐದು ಜೂನ್ ಒಂದು ರಂದು ಇನ್ನೂರ ಮೂವತ್ತೆರಡು ಚದರ ಕಿಲೋಮೀಟರ್ ವಿಸ್ತೀರ್ಣದ ಅರಣ್ಯ ಮೀಸಲು ಪ್ರದೇಶವಾಗಿತ್ತು. ನಂತರ ಒಂದು ಸಾವಿರದ ಒಂಬೈನೂರ ಅರವತ್ತೆಂಟು ರಲ್ಲಿ ಜಾರಿಯಾದ ಅಸ್ಸಾಂ ರಾಷ್ಟ್ರೀಯ ಉದ್ಯಾನವನ ಕಾಯ್ದೆ ಮೂಲಕ ಇದನ್ನು ರಾಷ್ಟ್ರೀಯ ಉದ್ಯಾನವನ ಎಂದು ಪ್ರಕಟಿಸಲಾಯಿತು. ನೈಸರ್ಗಿಕ ಸೌಂದರ್ಯ, ಸಸ್ಯ ಪ್ರಾಣಿ ವೈವಿಧ್ಯತೆಯಿಂದ ಸಮೃದ್ಧವಾಗಿರುವ ಈ ಪ್ರದೇಶದಲ್ಲಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೆರಡರ ಮಾಹಿತಿಯ ಪ್ರಕಾರ ಎರಡು ಸಾವಿರದ ಆರುನೂರ ಹದಿಮೂರು ಕೊಂಬಿನ ಗಂಡಾಮೃಗಗಳಿವೆ. ಇದಲ್ಲದೆ ಆನೆಗಳು, ಕಾಡು ನೀರಿನ ಎಮ್ಮೆ ಮತ್ತು ಚೌಗು ಜಿಂಕೆಗಳ ಸಂತಾನೋತ್ಪತ್ತಿ ಇರುವ ಸ್ಥಳವಾಗಿದೆ. ಕ್ರಮೇಣವಾಗಿ ಕಾಜಿರಂಗದಲ್ಲಿ ಹುಲಿಗಳ ಸಂಖ್ಯೆಯು ಏರಿಕೆಯಾದ ಕಾರಣ ಎರಡು ಸಾವಿರದ ಆರರಲ್ಲಿ ಇದನ್ನು ಹುಲಿ ಮೀಸಲು ಪ್ರದೇಶವನ್ನಾಗಿ ಘೋಷಿಸಲಾಯಿತು. ಮಾನಸ ರಾಷ್ಟ್ರೀಯ ಉದ್ಯಾನವನವು ಹಿಮಾಲಯದ ತಪ್ಪಲಿನಲ್ಲಿರುವ ಮಾನ್ಸ್ ನದಿಯ ದಡದಲ್ಲಿದೆ. ಈ ಹಿಂದೆ ಉತ್ತರ ಕಾಮರೂಪ ವನ್ಯಜೀವಿ ಅಭಯಾರಣ್ಯ ಎಂದು ಕರೆಯಲ್ಪಡುತ್ತಿದ್ದ ಈ ಸುಂದರವಾದ ಉದ್ಯಾನವನವು ಐನೂರ ಹತ್ತೊಂಬತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಹರಡಿಕೊಂಡಿದ್ದು, ಡಿಸೆಂಬರ್ ಒಂದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ರಂದು ಅಭಯಾರಣ್ಯವೆಂದು ಘೋಷಿಸಲಾಯಿತು. ಇದನ್ನು ಏಪ್ರಿಲ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ಮೂರು ರಿಂದ ಮಾನಸ ಹುಲಿ ಅಭಯಾರಣ್ಯದ ಕೇಂದ್ರಬಿಂದುವಾಗಿ ಸ್ಥಾಪಿಸಲಾಯಿತು. ಸೆಪ್ಟೆಂಬರ್ ಏಳು ಸಾವಿರದ ಒಂಬೈನೂರ ತೊಂಬತ್ತು ರಂದು ರಾಷ್ಟ್ರೀಯ ಉದ್ಯಾನವನದ ಸ್ಥಾನಮಾನಕ್ಕೆ ಏರಿಸಲಾಯಿತು. ಬ್ರಹ್ಮಪುತ್ರ ನದಿಯ ತೀರದಲ್ಲಿ ಕಂಡುಬರುವ ಅಪರೂಪದ ಜೀವಿಗಳು. ಗಂಗಾ ಡಾಲ್ಫಿನ್ ಸೇರಿದಂತೆ ಜಲಚರ ಜೀವಿಗಳ ಜೊತೆಗೆ ಪಾಬ್ದ, ಮೃಗಲ್, ಚಿತ್ತಲ ಮೀನುಗಳು ಇಲ್ಲಿ ಅತ್ಯಂತ ಪ್ರಸಿದ್ಧವಾಗಿವೆ. ಅಸ್ಸಾಂ ರಾಜ್ಯದ ಬ್ರಹ್ಮಪುತ್ರ ನದಿಯಲ್ಲಿರುವ ಮಜುಲಿ ಇದು ವಿಶ್ವದ ಅತಿದೊಡ್ಡ ನದಿ ದ್ವೀಪವಾಗಿದೆ. ಸುಮಾರು ಎಂಟುನೂರ ಎಂಬತ್ತು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಮಜುಲಿ ಕೇವಲ ದ್ವೀಪವಲ್ಲ, ಅಸ್ಸಾಂ ರಾಜ್ಯದ ಸಾಂಸ್ಕೃತಿಕ ರಾಜಧಾನಿ. ಹದಿನಾರನೇ ಶತಮಾನದಲ್ಲಿ ಸಂತ ಶಂಕರದೇವ ಅವರು ಸ್ಥಾಪಿಸಿದ ಸತ್ರಗಳು ಇಂದಿಗೂ ವೈಷ್ಣವ ಧರ್ಮ, ಸಾಂಪ್ರದಾಯಿಕ ಸಂಗೀತ, ನೃತ್ಯ ಮತ್ತು ಕಲೆಗಳ ಕೇಂದ್ರವಾಗಿದೆ. ಇಲ್ಲಿ ನಡೆಯುವ ರಾಸ ಮಹೋತ್ಸವ ಭಕ್ತರು ಹಾಗೂ ಪ್ರವಾಸಿಗರಿಗೆ ದೊಡ್ಡ ಆಕರ್ಷಣೆಯಾಗಿದೆ. ಪ್ರಕೃತಿ ಪ್ರಿಯರಿಗೆ ಮಜುಲಿ ಸ್ವರ್ಗವಾಗಿದೆ. ಹಸಿರು ಭತ್ತದ ಗದ್ದೆಗಳು, ಜೌಗು ಪ್ರದೇಶಗಳು, ಅಪರೂಪದ ವಲಸೆ ಪಕ್ಷಿಗಳು, ಬಿದಿರು ಮತ್ತು ಬಾಳೆ ತೋಟಗಳು ದ್ವೀಪವನ್ನು ವೈವಿಧ್ಯಮಯವಾಗಿಸಿವೆ. ಸಮಗುರಿ ಸತ್ರದ ಮುಖವಾಡ ತಯಾರಿಕೆ, ಮಿಸಿಂಗ್ ಸಮುದಾಯದ ಕೈಮಗ್ಗ ಬಟ್ಟೆಗಳು ಮಜುಲಿಯ ಸಂಸ್ಕೃತಿಯನ್ನು ಇನ್ನಷ್ಟು ವಿಶಿಷ್ಟಗೊಳಿಸುತ್ತವೆ.
ಎರಡು ಸಾವಿರದ ಹದಿನಾರರಲ್ಲಿ ಮಜುಲಿಯನ್ನು ಅಧಿಕೃತ ಜಿಲ್ಲೆಯನ್ನಾಗಿ ಘೋಷಿಸಲಾಯಿತು. ಇಂದಿಗೂ ಇದು ಪ್ರಕೃತಿ, ಸಂಸ್ಕೃತಿ ಮತ್ತು ಇತಿಹಾಸದ ಜೀವಂತ ಮಿಶ್ರಣವಾಗಿ ಪ್ರವಾಸಿಗರ ಮನಸೆಳೆಯುತ್ತಿದೆ. ಕೃಷಿ ಮತ್ತು ನೀರಾವರಿ ಫಲವತ್ತಾದ ಅಸ್ಸಾಂ ಕಣಿವೆಗೆ ಜೀವನಾಡಿ. ಬ್ರಹ್ಮಪುತ್ರ ನದಿಯು ನೌಕಯಾನದಲ್ಲಿ ಲಹಾಸೆಯಿಂದ ಅಸ್ಸಾಂ, ಬಾಂಗ್ಲಾದೇಶದವರೆಗೂ ಜಲಮಾರ್ಗವನ್ನು ಹೊಂದಿದೆ. ಅರುಣಾಚಲ ಪ್ರದೇಶ ರಾಜ್ಯದಲ್ಲಿ ಸುಬನ್ಸಿರಿ, ರಂಗನದಿ, ಕಾಮೆಂಗ್ ಎಂಬ ಹೈಡ್ರೋ ವಿದ್ಯುತ್ ಯೋಜನೆಗಳು ಕಂಡುಬರುತ್ತವೆ. ಅಸ್ಸಾಂ ರಾಜ್ಯದಲ್ಲಿ ಕೊಪಿಲಿ ಹೈಡ್ರೋ ಯೋಜನೆ ಕಂಡುಬರುತ್ತದೆ ಮತ್ತು ಸಿಕ್ಕಿಂ ರಾಜ್ಯದಲ್ಲಿ ತಿಸ್ತಾ ಯೋಜನೆ ಕಂಡುಬರುತ್ತದೆ. ಬ್ರಹ್ಮಪುತ್ರ ನದಿಯ ಮೇಲೆ ಸರೈಘಾಟ್, ಕಾಲಿಯಾ, ಭೋಮೋರಾ, ನಾರನಾರಾಯಣ, ಬೋಗಿಬೀಲ್, ಭೂಪನ್ ಹಜಾರಿಕಾ ಸೇತುವೆಗಳು ಕಂಡುಬರುತ್ತವೆ. ಗೌಹಾಟಿ ನಗರವು ಬ್ರಹ್ಮಪುತ್ರ ನದಿಯ ತೀರದಲ್ಲಿ ಹೃದಯ ತಟ್ಟುವಂತೆ ಹರಡಿಕೊಂಡಿದೆ. ಈ ಮಹಾನ್ ನದಿ ಕೇವಲ ಗೌಹಾಟಿಯ ಮೂಲಕ ಹರಿಯುವುದಲ್ಲ, ನಗರದ ಆತ್ಮವನ್ನೇ ಹೊತ್ತು ಸಾಗುತ್ತದೆ. ಅಸ್ಸಾಂ ರಾಜ್ಯದ ಅತಿದೊಡ್ಡ ನಗರವಾದ ಗೌಹಾಟಿ ಈ ನದಿಯ ತೀರದಲ್ಲಿ ಬೆಳೆದಿರುವುದರಿಂದ ಬ್ರಹ್ಮಪುತ್ರವು ಕೇವಲ ನದಿಯಲ್ಲ, ನಗರದ ಪ್ರಾಣನಾಡಿಯಂತೆ. ನದಿಯ ಸೊಬಗು, ಅದರ ಹೊಳೆಯುವ ನೀರಿನ ಹಿನ್ನೆಲೆ, ಸೂರ್ಯಾಸ್ತದ ಹೊತ್ತಿನಲ್ಲಿ ತೀರದಲ್ಲಿ ಕಾಣುವ ನೋಟ ಇವೆಲ್ಲವೂ ಪ್ರವಾಸಿಗರ ಹೃದಯವನ್ನು ಸೆಳೆಯುತ್ತವೆ. ಬ್ರಹ್ಮಪುತ್ರದ ಮೇಲೆ ವಿಹಾರ ನೌಕೆಗಳ ಸಂಚಾರ, ದೋಣಿ ವಿಹಾರಗಳು ಇವು ನಗರ ಜೀವನಕ್ಕೆ ಸಿಹಿ ನೆನಪುಗಳನ್ನು ತಂದುಕೊಡುತ್ತವೆ. ಗೌಹಾಟಿ ಮತ್ತು ಬ್ರಹ್ಮಪುತ್ರ ಇವೆರಡರ ಬಾಂಧವ್ಯ ಎಂದಿಗೂ ಕಳಚದಂಥದ್ದು. ಒಂದು ನಗರದ ಕನಸುಗಳನ್ನು, ಜನರ ಭಾವನೆಗಳನ್ನು ಹೊತ್ತ ನದಿ ಇದು. ಬ್ರಹ್ಮಪುತ್ರ ನದಿ ಎದುರಿಸುತ್ತಿರುವ ಸವಾಲುಗಳು. ಪ್ರತಿವರ್ಷ ಮಳೆಗಾಲದಲ್ಲಿ ಭಾರೀ ಪ್ರವಾಹವಾಗಿ ಭೂಕುಸಿತ ಮತ್ತು ನದಿಯ ಹಾದಿ ಬದಲಾವಣೆಯಾಗುತ್ತದೆ. ಇದರ ಜೊತೆ ಹವಾಮಾನ ಬದಲಾವಣೆ ಮತ್ತು ಚೀನಾದ ಅಣೆಕಟ್ಟುಗಳಿಂದ ಆತಂಕ ಎದುರಿಸುತ್ತದೆ. ಪರಿಸರ ಹಾನಿಯಿಂದಾಗಿ ಕಾಡು, ಜೀವ ವೈವಿಧ್ಯತೆ ಕುಗ್ಗುವ ಭೀತಿ ಎದ್ದು ಕಾಣಿಸುತ್ತದೆ. ಬ್ರಹ್ಮಪುತ್ರ ನದಿ ಕೇವಲ ಒಂದು ಜಲಮಾರ್ಗವಲ್ಲ, ಅದು ಜೀವವೈವಿಧ್ಯ, ಕೃಷಿ, ಆರ್ಥಿಕತೆ, ಸಂಸ್ಕೃತಿ ಮತ್ತು ಇತಿಹಾಸಕ್ಕೆ ಜೀವನಾಡಿ. ಇದನ್ನು ಉಳಿಸಿಕೊಳ್ಳಲು ಸರ್ಕಾರ, ಸ್ಥಳೀಯ ಜನತೆ ಮತ್ತು ಅಂತಾರಾಷ್ಟ್ರೀಯ ಸಹಕಾರದ ಅಗತ್ಯವಿದೆ. ಇದೀಗ ನೀವು ನೋಡಿದ್ದು ಬ್ರಹ್ಮಪುತ್ರ ನದಿ ವ್ಯವಸ್ಥೆಯ ಸಂಪೂರ್ಣ ಕಥೆ, ಮೂಲದಿಂದ ಸಮುದ್ರವರೆಗೂ. ಹೀಗಾದರೆ ಸ್ನೇಹಿತರೆ, ನಿಮಗೆ ಯಾವ ವಿಷಯ ಹೆಚ್ಚು ಇಷ್ಟವಾಯಿತು? ಕಾಮೆಂಟ್ನಲ್ಲಿ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. Spardha three sixty YouTube channel subscribe ಮಾಡುವುದು ಮರೆಯಬೇಡಿ. ನಮಸ್ಕಾರ.